ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಇದೊಂದು TATA indigo Manja ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹಲೋ ಹಲೋ ಹಾಂ ಸರ್. ಮಾಡಲ್ ಹನ್ನೊಂದು ಸರ್, ಎರಡು ಸಾವಿರದ ಹನ್ನೊಂದು.
ಓನರ್ ಓನರ್ ಎಷ್ಟಾಗಿದ್ದಾರೆ?
ತರ್ಡ್ ಆಗೈತೆ, ಮೂರನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿ ತಗೋ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ ಸರ್, ಲೋನ್ ಮಾಡ್ತೀವಿ.
ಗಾಡಿ ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ರನ್ನಿಂಗ್ ಎರಡು ಚಿಲ್ಲರೆ ಆಗ್ಬೋದು.
ಎರಡು ಚಿಲ್ಲರೆ ಹೊಡಿದೆಯಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾಂ, ಚೆನ್ನಾಗೈತೆ sir, engine tyre front tyre ಎಲ್ಲ.
engine condition ಚೆನ್ನಾಗಿದೆಯಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಪವರ್ ಸ್ಟೀರಿಂಗ್, ಸೀಟ್ ಎಲ್ಲ ಲೆದರ್ ಸೀಟ್ ಐತೆ.
ಹಾಂ
ಸೌಂಡ್ ಸಿಸ್ಟಮ್ಮು ಕಂಪ್ನಿದು ಏನು ಬಂದೈತೆ ಅದೇ ಐತೆ ಸಿಸ್ಟಮು.
ಹಾಂ ಹಾಂ
ನಾವೇನು ಬೇರೆ ಏನೂ ಹಾಕ್ಸಕ್ಕೆ ಹೋಗಿಲ್ಲ.
ಹಾಂ
ಅಷ್ಟು ಬರುತ್ತೆ ಸರ್.
ಇದು ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ.
ಡೀಸೆಲ್ ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜು ಇಪ್ಪತ್ತೆರಡು, ಇಪ್ಪತ್ತ್ಮೂರು.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹಾಂ.
ವೆಹಿಕಲ್ ಏನು ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ.
ಎಷ್ಟಣ್ಣ? ಒಂದು ತೊಂಬತ್ತಾ?
ಹಾಂ.
ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಒಂದು ಲಕ್ಷ ತೊಂಬತ್ತು ಸಾವಿರ.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಆಗುತ್ತೆ, ನೆಗೋಷಿಯಬಲ್ ಮಾಡಿಕೊಡೋಣ ಬಂದರೆ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ.
ಹಾಂ.
ಓ, ಲೊಕೇಶನ್ ಎಲ್ಲಂದ್ರೆ ಇದು?
Tumakuru district, Pavagada taluk, Y N Hosakote ಹೋಬ್ಳಿ.
Tumakuru Pavagada.
ಹಾಂ, ಪಾವಗಡ.
ಪಾವಗಡ ಲೋಕಲ್ ಹೊರಗಡೆ ಆಯ್ತಾ?
ವೈ ಎನ್ ಹೊಸಕೋಟೆ ಹೋಬ್ಳಿಯಲ್ಲಿ ಐತೆ.
ಹೌದಾ?
ಹಾಂ.
ಎಷ್ಟು ಹೇಳಿದ್ರಿ, ಒಂದು ತೊಂಬತ್ತಾ?
ಹಾಂ, ಒಂದು ತೊಂಬತ್ತು.
ಒಂದು ತೊಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ. ಬಂದರೆ ನೆಗೋಷಿಯಬಲ್ ಆಗುತ್ತೆ, ಒಂದು ಹತ್ತು ಸಾವಿರ ಬಿಟ್ಟು ಕೊಡೋದಾಗುತ್ತೆ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಹಾಂ, ಒಂದು ಎಂಬತ್ತು ಸಾವಿರ.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು. ಓನರ್ಶಿಪ್ಪು?
ಆ ಓನರ್ಶಿಪ್ ತರ್ಡ್, ಮೂರನೇ ಓನರ್ಶಿಪ್ ಐತೆ. ಆಗಸ್ಟ್ ಗಂಟ ಆಗ.
ಓಕೆ ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ ಆಯ್ತು. ಹಾಂ, ಓಕೆ ಸರ್.
Thank you.
ಹಾಂ, thank you.